ನಮಸ್ತೆ ಸ್ನೇಹಿತರೆ, ಎಚ್ ವೈ ಕುಟುಂಬಕ್ಕೆ ನಿಮಗೆ ಮತ್ತೊಮ್ಮೆ ಸ್ವಾಗತ. ಇವತ್ತಿನ ಸ್ಪೆಷಲ್ ಏನು ಅಂತೀರಾ? ನೋಡಿ, ಯಾರು ನಮ್ಮ ತುಳಸಿ ಪಾಟಿಗೆ ಚಪ್ರ ಹಾಕಿದ್ದಾರೆ. ಯಾರು ಅಂತ ಹೋಗಿ ನಾನು ಕೇಳಿದಾಗ ಹೇಳಿದರು, ಹರ್ಷಿತಲ್ಲ, ಕೃತಿಕಾ ಅಲ್ಲ, Deepak ಅಂತ ಹೇಳಿ. ಅವನು ಯಾಕೆ ಈ ಥರ ಮಾಡಿದ, ಏನು ವಿಷಯ, ಅವನ ಕ್ರಿಯೇಟಿವಿಟಿಯ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. ಕೇಳಿದಾಗ ಆಂಟಿ ಮತ್ತೆ ಮಾಡಿ ತೋರಿಸ್ತಾನೆ ಅಂತ ಹೇಳಿದಾನೆ. ಬನ್ನಿ ಕೇಳೋಣ.
ಹಾಯ್ Deepak, ಏನೋ ಮಾಡ್ತದ್ಯಾ?
ಹಾಯ್ ಆಂಟಿ. ನಾನು ಮಳೆಗಾಲ ಅಲ್ಲ, ಈಗ ಹೊರಗೆ ಇಟ್ಟಿದ್ದೀನಿ.
ಹ್ಮ್.
ಈಗ ಫುಲ್ ಮಳೆ ಬಂದ್ರೆ ಅದಕ್ಕೆ ಶೀತ ಆಗ್ಬಿಡುತ್ತಲ್ಲ, ಅದಕ್ಕೆ ಶೀತ ಆಗಿ ಸತ್ತೋಗ್ಬಿಡುತ್ತೆ ಅಂತ ಚಪ್ರ ಹಾಕ್ತಿದ್ದೀನಿ.
ಹ್ಮ್.
ಚಪ್ರ ಹಾಕ್ಲಾ?
ಏನ್ ಏನೇನ್ ತಂದಿ ಸಾಮಾನ? ಏನೋ ಬಾಳ್ ತಂದಿ.
ಸಾಮಾ ಸಾಮಾನ ನಾಲ್ಕು ಕೋಲ್ ಈ ಥರ ಬೇಕು.
ಹಾ, ಸಪ್ಪೆ ದಂಟಿಂದನ ಅಲ್ಲ?
ಮತ್ತೆ ಹ್ಮ್ ಸಪ್ಪದಂಟು ಈ ಥರದ್ದು.
ಹ್ಮ್.
ಮತ್ತೆ ಹಿಂಗೆ ದುಡ್ಡುದ್ದ ಕಟ್ಟ ಈ ಥರ ಕಟ್ಟ ಹಾಕ್ಬೇಕು ನಾಲ್ಕಕ್ಕೂ.
ಹಾ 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 ಹಾ.
ಆಮೇಲೆ ಇವು ಸಣ್ಣ ಸಣ್ಣ ಕೋಲ್ಗಳು ಬೇಕು, ಯಾಕಂದ್ರೆ ಹಿಂಗ್ ಸಿಕ್ಸ್ತೀವಲ್ಲ ಅದ್ರ ಮೇಲೆ ಇಡ್ಬೇಕು ಅಂತ.
ಹ್ಮ್. ಹಾ.
ಆಮೇಲೆ ಈ ಹಗ್ಗಗಳು ಬೇಕು,
ಹಾ. ಆಮೇಲೆ ಅದು ಸಪ್ಪೆ ದಂಟಿನ ಗರಿ.
ಹ್ಮ್ ಗರಿ ಬೇಕು.
ಓಕೆ, ಮಾಡ್ ಮಾಡು.
ಈಗ ಮಾಡ್ಲಾ? ಈಗ ಕರೆಂಟ್ ಲೆಂತ್ ಇರ್ಬೇಕು.
ಹ್ಮ್.
ಅಕಸ್ಮಾತ್ ದೊಡ್ಡದು ಚಿಕ್ಕದಾದ್ರೆ ಚಪ್ರ ನೀಟಾಗಿ ಹಾಕಲ್ಲ, ಮತ್ತೆ ಅವು ಶೇಕ್ ಶೇಕ್ ಆಗ್ತವೆ.
ಹ್ಮ್.
ಈಗ ಈ ತರ ನಾಲ್ಕು ಕೋಲ್ ತಗೋಬೇಕು.
ಹ್ಮ್.
ನಾಲ್ಕು ಕೋಲ್ ತಗೊಂಡು ಹಿಂಗ್ ಸಿಕ್ಸ್ಬೇಕು.
ಹ್ಮ್.
ಹಿಂಗ್ ನಾಲ್ಕು ಕಡೆನೂ ಮೊದಲು ಸಿಕ್ಸ್ಕೋಬೇಕು. ಆಮೇಲೆ ಈ ಆಮೇಲೆ ಈ ತರ ಹಾಕ್ಬೇಕು ಒಂದ್ ಮಧ್ಯಕ್ಕೆ. ಈಗ ದಾರನ ಕಟ್ಬೇಕು.
ದಾರ ಯಾಕೆ ಕಟ್ತದಿ?
ದಾರ ಅಂದ್ರೆ ಗಾಳಿ ಬರ್ತಾವಲ್ಲ, ಅವಾಗ ತುಂಬಾ ಜೋರ ಗಾಳಿ ಬಂದಾಗ ಚಪ್ರಗಳು ಚಪ್ರಗಳಿಂದ ಬಿದ್ದೋಗ್ತಾವ. ಅದಕ್ಕೆ
ಬಿದ್ದೋಗ್ಬಾರ್ದ ಅಂತ ಹೇಳಿ ಕಟ್ತದಿ.
ಮತ್ತೆ ಹಿಂಗೆ ಇಟ್ಕೋಬೇಕು.
ಕಾಣ್ತತಿ.
ಇದು ಹೆಂಗ್ ಮಾ ಹಿಂಗ್ ಹಾಕಿದೀನಿ.
ಹ್ಮ್
ಈ ಕೋಲ್ನ ಸೆಂಟ್ರಲ್ ಇಡ್ಬೇಕು.
ಹ್ಮ್ ಅವ ದಾರನ ಹಂಗೆ ಹಾಕ್ಯಂತ ಹಾಕ್ಯಂತ ಹೊಕ್ಕಿಯ.
ಹ್ಮ್ ಹಿಂಗೆ ಹಿಂಗ್ ಹಾಕೊಂಡು ಇಲ್ಲಿಂದ ಇಲ್ಲಿಗೆ ಲೆಂತ್ ತಗೋಬೇಕು.
ಹ್ಮ್
ಈಗ ಈ ಎಲೆಗಳನ್ನ ಹಿಂಗ್ ಮೇಲ್ ಮೇಲ್ ಹಾಕೊಂತ ಹೋಗ್ಬೇಕು.
ಹ್ಮ್
ಈಗ ಇನ್ನೊಂದ್ ತಗೊಂಡು ಹಿಂಗ್ ಸಿಗ್ಸ್ಬೇಕು.
ಹಂಗ್ ಸಿಕ್ಸೋದ್ರಿಂದ ಎಲೆ ಬೀಳಲ್ಲ ಅಂತೇಳಿ, ಹೌದಾ?
ಹ್ಮ್ ಹೌದು.
ಮತ್ತೆ ಮಳೆ ನಿಂತ ಮೇಲೆ ಚಪ್ರ ತೆಗಿತೀರಿ,
ಈ ಇಲ್ಲ ಹಂಗೆ ಇರ್ಲಿ, ಮತ್ತೆ ಚಪ್ರ ತೆಗೆದ್ರೆ ಮತ್ತೆ ಹಾಕಕ್ಕೆ ಕಷ್ಟ ಆಗುತ್ತಲ್ಲ, ಹಂಗೆ ಇರ್ಲಿ.
ಸ್ವಲ್ಪ ದಿವ್ಸದ ಮಟ್ಟಿಗೆ ಇಟ್ಟಿರ್ತಿ.
ಹಾ ಆಮೇಲೆ ಸಮ್ಮರ್ ಸಮ್ಮರ್ ಡೇ ಆಮೇಲೆ
ಆ ಸಮ್ಮರ್ ಡೇ ಅನ್ನೋದಕ್ಕೆ ಅದು ದೊಡ್ಡದಾಗಿರ್ತವ, ದೊಡ್ಡ ದೊಡ್ಡ ಚಪ್ರ ಹಾಕ್ತೀಯ.
ದೊಡ್ಡದು.
ಸದ್ಯಕ್ಕೆ ಹಂಗೆ ಪ್ರೊಟೆಕ್ಷನ್ ಮಾಡ್ತದಿ.
ಹ್ಮ್ ಈಗ ಇದನ್ನ ಹಿಂಗ್ ಮೇಲ್ ಮೇಲ್ ಹಾಕ್ಬೇಕು.
ಹ್ಮ್
ಇಲ್ಲಿ ಎರಡೆಲೆ ಇಲ್ಲಿ ಮೂರೆಲೆ ಆದ್ಮೇಲೆ ಚಪ್ರ ಹಾಕೋದ್ ಮುಗೀತು. ಈಗ ಮಳೆಗಾಲ ಬಂದ್ಮೇಲೆ ಸ್ವಲ್ಪ ಇದ ಇದು ಹಾಕ್ಬೇಕು. ಮಳೆ ಬರುತ್ತಲ್ಲ, ಹೊರಗಡೆ ಇಟ್ಟಿರ್ತಾವಲ್ಲ, ಅದಕ್ಕೆ ಹಿಂಗ್ ಹಾಕಿದ್ರೆ ಸ್ವಲ್ಪ ಸ್ವಲ್ಪನೇ ನೀರು ಹೋಗುತ್ತೆ, ಜಾಸ್ತಿ ನೀರು ಹೋಗಕ್ಕೆ ಬಿಡ್ಲಿಲ್ಲ, ಬಿಡಲ್ಲ. ಯಾಕಂದ್ರೆ ಈ ಪ್ರೊಟೆಕ್ಷನ್ ಇದಾವಲ್ಲ, ಇಲ್ಲಿ ಬಿದ್ರೆ ಅವು ಸೀದಾ ಹೊರಗೆ ಹೋಗವೆ, ಇಲ್ಲಿಂದ ಇಲ್ಲೂ ಹೊರಗೆ ಹೋಗ್ತವೆ, ಮತ್ತೆ ಒಳಗೆ ಏನೂ ಆಗಲ್ಲ. ಇಲ್ಲಿ
ಮತ್ ನೀರ್ ಹೆಂಗ್ ಹೋಗತ್ತ ಗಿಡ ಬೆಳೆಯಕ್ಕೆ?
ಗಿಡ ಬೆಳಕ್ಕೆ ಅಂತ ಇಲ್ಲೊಂದು ಸಣ್ಣ ಸಣ್ಣ ಗ್ಯಾಪ್ ಇಟ್ಟಿದೀನಿ ನೀರ್ ಹೋಗಕ್ಕೆ ಅಂತ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಇಲ್ಲೊಂದು ಗೆರೆ ಹಾಕ್ಬೇಕು.
ಯಾಕೆ?
ಗೆರೆ ಹಾಕಂದ್ರೆ ಇಲ್ಲಿ ನೀರ್ ಬರುತ್ತಲ್ಲ, ಡೈರೆಕ್ಟ್ ಇಲ್ಲೇ ಬೀಳ್ಬೇಕು. ಇಲ್ಲೆಲ್ಲ ಹೋದ್ರೆ ಕೆಸರು ಕೆಸರು ಆಗ್ತವೆ ಅಂತ.
ಹ್ಮ್.
ಇಲ್ಲಿ ರೌಂಡ್ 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 ಮಾಡ್ಬೇಕು, ಕರೆಕ್ಟ್ ಲೆಂತ್ ಇರ್ಬೇಕು. ಸೊ ಒಂದ್ ಮೇಲೆ ಕೆಳಗೆ ಆದ್ರೆ ನೀರು ಅಲ್ಲೇ ಸ್ಟಾಪ್ ಆಗ್ಬಿಡುತ್ತೆ. ಈಗ ಚಪ್ರ ರೆಡಿ. ಈಗ ಹೊರಗ್ ಅಲ್ಲಿ ಇಡೋಣ ಬನ್ನಿ. ಫ್ರೆಂಡ್ಸ್ ನೋಡಿ, ಈಗ ಮಳೆ ಬರ್ತಿದೆ. ಹೊರಗ್ ಮಳೆ ಬಂದಾಗ ಇಲ್ಲಿ ಬಂದು ಸ್ವಲ್ಪ ನೀರ್ ಬೀಳುತ್ತೆ. ಹಂಗ ಈಗ ರೆಡಿ ಆಗಿದೆ. ಈಗ ನಮ್ಮ ಚಾನೆಲ್ ಈಗ ನೋಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಯೂಟ್ಯೂಬ್ ಚಾನೆಲ್ ನಮ್ಮ ಯೂಟ್ಯೂಬ್ ಚಾನೆಲ್ ಸಪೋರ್ಟ್ ಮಾಡಿ, ಲೈಕ್ ನ ಪ್ರೆಸ್ ಮಾಡಿ, ಮತ್ತೆ ಮತ್ತೆ ಸಬ್ಸ್ಕ್ರೈಬ್ ಮಾಡಿ. Thank you friends, good bye. ನೋಡಿ ಫ್ರೆಂಡ್ಸ್, ನಮ್ಮ ಆಂಟಿ ಪಲಾವ್ ಕೊಟ್ಟಿದೆ, ಬಿಸಿ ಬಿಸಿಯಾದ ಪಲಾವು. ನಾ ಈಗ ನಮ್ಮ ಯೂಟ್ಯೂಬ್ ಚಾನೆಲ್ ಅಲ್ಲಿ ಯಕ್ಷಗಾನ ಕುಟುಂಬದಲ್ಲಿ ಪಲಾವ್ ರೆಸಿಪಿ ಹಾಕಿದೀವಿ. Comedy video, stories, food items ಹೊರಗಿರೋದೆಲ್ಲ ಹಾಕಿದೀವಿ. ಅದ್ ನೋಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಯೂಟ್ಯೂಬ್ ಚಾನೆಲ್ ದೊಡ್ಡದಾಗಿ ಬೆಳೆಸಿ. Thank you friends.